Hanumantha ಬಂದ ಮೇಲೆ ಅವ್ರದಿಬ್ರದ್ದು ಫ್ರೆಂಡ್ಶಿಪ್ ಒಳ್ಳೇದಾಯ್ತು, ಒಳ್ಳೆ ಎಂಟರ್ಟೈನ್ ಆಗಿ ತಗೊಂಡು ಹೋಗ್ತಿದ್ದಾನೆ. ನಾನು ಏನ್ ಹೇಳ್ತಾ ಇರೋದು, ಈಗ ನಮ್ಮ ಫ್ರೆಂಡ್ಸ್ ಆಗಿದ್ದ ಅವನು ಕರ್ನಾಟಕದ ಮನೆ ಮಗ ಆಗಿದ್ದಾನೆ ಈಗ.
ಈಗ ಬಿಗ್ ಬಾಸ್ ವೇದಿಕೆ ಹೋಗಿ ನಾನು ಅವನಿಗೆ ಅದು ಒಂದೆರಡು ಮೂರು ವರ್ಷದ ಹಿಂದೆನೇ ಸಿಗ್ಬೇಕಿತ್ತು, 3 ಸೀಸನ್ ಹಿಂದೆನೇ ಸಿಗ್ಬೇಕಿತ್ತು.
ಯಾರನ್ನು ಬೇಕಾದ್ರೂ ನೆಗಾಡಿಸುವಂತ ಕೆಪಾಸಿಟಿ dhanraj ಇದೆ, ಅದೇ ಅವನ ತಾಕತ್ತು.
ನಿಮಗೆ ನೆನಪಿರ್ಬೋದು, ಒಂದು ವಿಡಿಯೋ ಮಾಡಿದ್ರು ನೀವೆಲ್ಲ ಸೇರಿ ಪಾರ್ಟಿ ಕೊಡೋದು ಅಂತ. ಬಿಗ್ ಬಾಸ್ ನನ್ನ ಮೇಲೆ ಪಾರ್ಟಿ ಕೊಡ್ಬೋದಲ್ಲ, ಸುಮ್ಮನೆ ಫ್ರಾಂಕ್ ಮಾಡ್ಬೋದು ಹರಿಪ್ರಸಾದ್ ಕರ್ಕೊಂಡೋಗಿ.
<laughs> ಖಂಡಿತವಾಗ್ಲೂ ಪಾರ್ಟಿ ತಗೊಳ್ತೇವೆ. ಅದು
ಆ ವಿಡಿಯೋ ತರ ಮಾಡ್ಬೇಡಿ.
ಅವನು ಪಾರ್ಟಿ.
ನಮ್ ಜೊತೆ ಈಗ dhanraj achar ಅವರ ಫ್ರೆಂಡ್ಸ್ ಇದ್ದಾರೆ, ಬೆಸ್ಟ್ ಫ್ರೆಂಡ್ಸ್. ಇವರು ತೆರೆಮರೆಯಲ್ಲಿ dhanraj achar ಅವರಿಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಈಗ ಬಿಗ್ ಬಾಸ್ ಹೋದ ಮೇಲೆ ಕೂಡ dhanraj achar ಅವರ ಪರ ವೋಟ್ ಮಾಡಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡೋದಿರ್ಬೋದು. ಅದಕ್ಕಿಂತ ಮುಂಚೆ ಕೂಡ ಹಲವಾರು ವಿಡಿಯೋಗಳಲ್ಲಿ ಇವರೆಲ್ಲ ಕೂಡ ಬಂದಿದ್ದಾರೆ. ಕಿಶೋರ್, ಹರ್ಷಿತ್, ರಾಜೇಶ್ ಮೂರು ಜನ ಇದ್ದಾರೆ. ರಾಜೇಶ್ ಅವರ ಎಂಗೇಜ್ಮೆಂಟ್ ವ್ಲಾಗ್ ಕೂಡ ನೋಡಿರ್ಬೋದು, ತುಂಬಾ ವೈರಲ್ ಆಗಿತ್ತು. ಸೊ dhanraj achar ಅವರ ಜೊತೆ ಬಹಳ ವರ್ಷಗಳಿಂದ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಕಿಶೋರ್ ಹೇಳಿ, ನೀವು ಕಂಡಾಗೆ ಧನರಾಜ್ ಎಷ್ಟು ವರ್ಷದ ಸ್ನೇಹ, ಯಾವಾಗಿಂದ ಪರಿಚಯ?
ನಮ್ದೊಂದು 17-18 ವರ್ಷದ ಪರಿಚಯ, ಸ್ನೇಹ.
ಸ್ನೇಹ,
18 ವರ್ಷದಿಂದ ಈಗ ನಾವು ವಿಡಿಯೋದಲ್ಲಿ ಏನ್ ನೋಡ್ತಾ ಇದ್ದೇವೆ, ಆಫ್ the camera ಸಹ ನಾವು ಹಾಗೆ. ಇವನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತೇಳಿ ನಾವು ಅನ್ಕೊಂಡದ್ದು ಒಂದ್ 2-3 ವರ್ಷದ ಹಿಂದೆ ಇವನಿಗೆ ಚಾನ್ಸ್ ಸಿಗ್ಬೇಕಿತ್ತು ಅಂದ್ರೆ ಚಾನ್ಸ್ ಸಿಗುವಂತ ಒಂದು ಕಂಟೆಸ್ಟೆಂಟ್ ಅವ ಸಿಗ್ಬೇಕು ಅಂತ.
ಸಿಗ್ಬೇಕಿತ್ತು ಅಂತ.
ಅವನು ಅದಕ್ಕೆ ಸರಿಯಾಗಿ ಅವ ವಿಡಿಯೋ ಮಾಡ್ತಾ ಇದ್ದ, ನಮ್ಮನ್ನು ಫ್ರಾಂಕ್ ಮಾಡಿ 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 2-3 ಸರ್ತಿ ಹಾಗೆ ಮಾಡಿದ. ಫೈನಲಿ ಲಾಸ್ಟ್ ಟೈಮ್ ಹೋಗುವಾಗ 60 ದಿವಸದ ಮುಂಚೆ ಹೋಗುವಾಗ ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದಾನೆ. ನಾನು ಇಲ್ಲ ಅಂತ ಹೇಳಿ, ನೀ ಸೆಲೆಕ್ಟ್ ಆಗಿಲ್ಲ, ನಮ್ಮ ಇನ್ನೊಂದ್ಸಲ ಫ್ರಾಂಕ್ ಮಾಡುದು ಅಂತ. ನಂಬ್ಲೇ ಇಲ್ಲ. ಲಾಸ್ಟ್ ಅವನು ಎಂಟ್ರ್ ಆಗುವ ಟೈಮಿಗೆ ಇದು ಈ ಸರ್ತಿ ಕನ್ಫರ್ಮ್ ಅಂತೇಳಿ.
ಅಂದ್ರೆ ಅಲ್ಲಿ ವ್ಲಾಗ್ ಅಲ್ಲಿ ಇದ್ರಿ ನೀವು, ಮಾಲಿಂಗೇಶ್ವರ ದೇವಸ್ಥಾನ ಹತ್ರ ವ್ಲಾಗ್ ಅಲ್ಲಿ ಇದ್ರಲ್ಲ ನೀವು?
ಹೌದೌದು, ಅದು ಹೋಗುದಕ್ಕಿಂತ 2 ದಿವಸ ಮುಂಚೆ ನಮಗೆ ನಾನು ಆಗವೇ ಕನ್ಫರ್ಮ್ ಆದ, ಅವನು ಹೋಗ್ತಾ ಇದ್ದಾನೆ ಅಂತ ಕನ್ಫರ್ಮ್ ಆದಾಗ ಅಲ್ಲಿ ತನಕ ಸಹ ಅವನು ಮಾಡುವ ಫ್ರಾಂಕ್ ವಿಡಿಯೋಕ್ಕೆ ಸಹ ಮಾಡುವ ಒರಿಜಿನಲ್ ವಿಡಿಯೋಕ್ಕೆ ಸಹ ವ್ಯತ್ಯಾಸವೇ ಗೊತ್ತಾಗಲ್ಲ, ಅಷ್ಟು ನ್ಯಾಚುರಾಲಿಟಿ ಬರುವಾಗೆ ವಿಡಿಯೋ ಮಾಡ್ತಾನೆ.
ಹೊರಡುವ ಮುಂಚೆ. ಹೌದು ಹೌದು ಹೌದು. ಓಕೆ.
ಲಾಸ್ಟ್ ಟೈಮ್ ಹೋಗುದು ಸಹ ನಾನು ಫ್ರಾಂಕ್ ಮಾಡುದು ಅಂತ ಅನ್ಕೊಂಡಿದ್ದೆ, ಮತ್ತೆ ಹೋದ್ಮೇಲೆ ಕನ್ಫರ್ಮ್ ಆಯ್ತು ಹೋಗಿದ್ದಾನೆ ಅಂತೇಳಿ.
ಓಕೆ.
ತುಂಬಾ ಖುಷಿ ಆಯ್ತು ಅವನಿಗೆ. ಲೇಟ್ ಆಗಿ ಆದ್ರೂ ಒಳ್ಳೆ ಸ್ಟೇಜ್ ಸಿಕ್ಕಿತ್ತು. ಈ ಸ್ಟೇಜ್ ಯಾವಾಗೋ ಸಿಗ್ಬೇಕಿತ್ತು, ಲೇಟ್ ಆಗಿ ಆದ್ರೂ ಸಿಕ್ಕಿತ್ತು. ತುಂಬಾ ಖುಷಿ ಉಂಟು. ನಾವು ಎಕ್ಸ್ಪೆಕ್ಟ್ ಮಾಡುದಿಷ್ಟೇ, ಅವನು ಫೈನಲಿಸ್ಟ್ ಆಗಿ ಗೆದ್ದು ಬರ್ಬೇಕು.
ಓಕೆ. ಹೇಗೆ ಆಟ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ನೋಡಿದ ಹಾಗೆ?
ಒಳ್ಳೆ ಆಟ ಆಡ್ತಿದ್ದಾನೆ. ಫಸ್ಟಿಗೆ ಅಂದ್ರೆ ಅವನಿಗೆ ಜಗಳ ಮಾಡಿ ಅಭ್ಯಾಸ ಇಲ್ಲ. ಈಗ ನಮ್ಮ ಜೊತೆ ಸಹ 17-18 ವರ್ಷ ಇಲ್ಲ ಇಲ್ಲ ಇಲ್ಲ, ದೇವ್ರ ಧ್ವನಿಯಲ್ಲಿ ಮಾತಾಡ್ತಾನೆ.
ಏರು ಧ್ವನಿಯಲ್ಲಿ ಮಾತಾಡಿ ಸಹ ಅಭ್ಯಾಸ ಇಲ್ಲ.
ಮಾತಾಡಿದ್ರೆ ಮತ್ತೆ ಅವನು ಫುಲ್ಲು ಇದಾಗಿ ಬಿಡ್ತಾನೆ, ಸೈಲೆಂಟ್ ಆಗಿ ಬಿಡ್ತಾನೆ. ಏರು ಧ್ವನಿಯಲ್ಲಿ ಮಾತಾಡ್ಲಿಕ್ಕೆ ಹೋಗುದು ತುಂಬಾ ಕಮ್ಮಿ, ಜಗಳಕ್ಕೆ ಹೋಗುದೇ ತುಂಬಾ ಕಮ್ಮಿ, ಏರು ಧ್ವನಿಯಲ್ಲಿ ಹೋಗುದು ತುಂಬಾ ತುಂಬಾ ಕಮ್ಮಿ. ಹೋದ್ರೆ ಮತ್ತೆ ತುಂಬಾ ರೇಷ್ ಆಗಿ ಬಿಡ್ತಾನೆ, ಸೈಲೆಂಟ್ ಆಗ್ತಾನೆ. ಮತ್ತೆ ಅವನಿಗೆ ಸರಿಯಾದ ಜೋಡಿ ಸಿಕ್ಕಿರ್ಲಿಲ್ಲ. ಈಗ ಜಗದೀಶ್ ಹೊರಗೆ ಹೋದ್ಮೇಲೆ ಅವನಿಗೆ, ಯಾಕಂದ್ರೆ ಜಗದೀಶ್ ಫಸ್ಟ್ ಗೆ ಜಗಳ ಆದ್ದು ಅವನೊಟ್ಟಿಗೆ, ಕ್ಲೋಸ್ ಆದ್ದು ಅವನೊಟ್ಟಿಗೆ.
ಹೌದು.
ಅದಾದ್ಮೇಲೆ ಅವನಿಗೆ ಸರಿಯಾದ ಜೋಡಿ ಸಿಕ್ಕಿಲ್ಲ. Hanumantha ಬಂದ ಮೇಲೆ ಅವ್ರದಿಬ್ರದ್ದು ಫ್ರೆಂಡ್ಶಿಪ್ ಒಳ್ಳೇದಾಯ್ತು, ಒಳ್ಳೆ ಎಂಟರ್ಟೈನ್ ಆಗಿ ತಗೊಂಡು ಹೋಗ್ತಿದ್ದಾನೆ ಬಿಗ್ ಬಾಸ್ ಅಲ್ಲಿ. ನನ್ನ ಪ್ರಕಾರ ವಿನ್ ಆಗಿಯೇ ಬರ್ತಾನೆ, ಅಷ್ಟು ಕಾನ್ಫಿಡೆನ್ಸ್ ಉಂಟು ನಂಗೆ. ಮತ್ತೆ ಆಟ ಸಹ ಚೆಂದ ಆಟ ಆಡ್ತಿದ್ದಾನೆ, ಜನಗಳು ಸಪೋರ್ಟ್ ಮಾಡ್ತಿದ್ದಾರೆ, ಅವನ ಅಭಿಮಾನಿಗಳೇ ಸುಮಾರಿದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ವೀಕ್ಷಣೆ ಮಾಡುವಂತ ಪ್ರೇಕ್ಷಕರೇ ಸುಮಾರಿದ್ದಾರೆ, ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಆ ಪ್ರೇಕ್ಷಕರ ಸಪೋರ್ಟ್ ಇಲ್ಲದೆ ಈ ಮಟ್ಟಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹಾಕುವ ಪ್ರತಿ ಓಟು ಸಹ ಇಂಪಾರ್ಟೆಂಟ್, ಅಲ್ಲಿ ಕೌಂಟ್ ಆಗ್ತದೆ.
ಕೌಂಟ್ ಆಗ್ತದೆ,
ಅದಕ್ಕೆ ನಾನು ಏನ್ ಹೇಳ್ತಾ ಇರೋದಂದ್ರೆ, ಈಗ ನಮ್ಮ ಫ್ರೆಂಡ್ಸ್ ಆಗಿದ್ದ ಅವನು ಕರ್ನಾಟಕದ ಮನೆ ಮಗ ಆಗಿದ್ದಾನೆ. ಈಗ ಎಲ್ರು ಒಂದು ದಕ್ಷಿಣ ಕನ್ನಡ ಉಡುಪಿಯವರು ಎಸ್ಪೆಷಲಿ ಕರಾವಳಿ ಪ್ರತಿಭೆ, ಅವನನ್ನು ಓಟ್ ಹಾಕಿ ವಿನ್ ಮಾಡುವಂತ ಕರ್ತವ್ಯ ನಮ್ದು. ಯಾಕಂದ್ರೆ ಎಷ್ಟು ಹಣ ಇರ್ಲಿ, ಟ್ಯಾಲೆಂಟ್ ಇರ್ಲಿ, ಏನಿದ್ರೆ ಸಹ ಬಿಗ್ ಬಾಸ್ ಗೆ ಹೋಗುವ ಅವಕಾಶ ಎಲ್ರಿಗೂ ಸಿಗುದಿಲ್ಲ. ಅಂತದ್ರಲ್ಲಿ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಎಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿ ಒಬ್ಬ ಹುಡುಗನಿಗೆ ಸಿಕ್ಕಿದೆ, ಪುತ್ತೂರ್ನವನು. ಎಲ್ಲರೂ ಸಹಕಾರ ಮಾಡಿ ಅವನನ್ನು ಗೆಲುವಿನ ದಡಕ್ಕೆ ಮುಟ್ಟಿಸ್ಬೇಕು ಅಂತ ನನ್ನ ಅಪೇಕ್ಷೆ.
ಓಕೆ, thank you. Harshit, ಹೇಳಿ, ನೀವು ಕಂಡ ಹಾಗೆ ಧನರಾಜ್ ಎಷ್ಟು ವರ್ಷದ
ನಾವು PUC ಇಂದ ಕ್ಲಾಸ್ಮೇಟ್ಸ್. ನಾನು, ರಾಜೇಶ ಮತ್ತೆ ಸುದರ್ಶನ್ ಅಂತ ಇದ್ದ.
ಸುಂದರ ಅಂತ.
ಸುದರ್ಶನ್, ಧನರಾಜ್, ನಾವು ಒಂದೇ ಕ್ಲಾಸಲ್ಲಿ ಇದ್ದದ್ದು. ಒಂದು 17-18 ವರ್ಷ ಆಯ್ತು PUC ಮುಗಿಸಿ. ಆವಾಗಿಂದ ನಮ್ಮ ಸ್ನೇಹ ಹೇಗುಂಟು ಇವತ್ತಿನವರೆಗೂ ಅದೇ ತರ ಉಂಟು. ಅವನ ವ್ಯಕ್ತಿತ್ವ ಯಾವ ತರ ಅಂತ ಹೇಳಿದ್ರೆ, ಅಷ್ಟು ಮೃದು ಸ್ವಭಾವಿ ಆಗಿರೋದ್ರಿಂದ ಮತ್ತೆ ಅಷ್ಟು ಒಳ್ಳೆ ವ್ಯಕ್ತಿತ್ವ ಇರುವುದರಿಂದ ನಮ್ಮ ಸ್ನೇಹ ಇಷ್ಟರವರೆಗೂ ಅಷ್ಟೇ ಗಟ್ಟಿಯಾಗಿದೆ. ಯಾವುದೇ ನಮ್ಮ ನಡುವಲ್ಲಿ ಭಿನ್ನಾಭಿಪ್ರಾಯ ಬಂದಿಲ್ಲ ಇಷ್ಟರವರೆಗೆ. ಈಗ ಬಿಗ್ ಬಾಸ್ ವೇದಿಕೆ ಹೋಗಿ ನಾನು ಅವನಿಗೆ ಅದು ಒಂದೆರಡು ಮೂರು ವರ್ಷದ ಹಿಂದೆನೇ ಸಿಗ್ಬೇಕಿತ್ತು, 3 ಸೀಸನ್ ಹಿಂದೆನೇ ಸಿಗ್ಬೇಕಿತ್ತು. ಒಂದು 3 ಸೀಸನ್ ಹಿಂದೆಯಿಂದ ಅವನು ನಮ್ಮನ್ನು ಪ್ರ್ಯಾಂಕ್ ಮಾಡ್ತಾ ಬರ್ತಿದ್ದಾನೆ, ನಾವು ಬಿಗ್ ಬಾಸ್ ಹೋಗ್ತಿದ್ದೇನೆ, ಬಿಗ್ ಬಾಸ್ ಹೋಗ್ತಿದ್ದೇನೆ ಅಂತೇಳಿ. ಈಗ ಅವಕಾಶ ಸಿಕ್ಕಿದೆ, ಚೆನ್ನಾಗಿ ಆಟ ಆಡ್ತಿದ್ದಾನೆ, ಗೆದ್ದು ಬರಲಿ.
ಹೇಗೆ ಆಟ ಆಡ್ತಿದ್ದಾರೆ ಧನರಾಜ್ ಅವರ ಆಟದ ಬಗ್ಗೆ ಅನಾಲಿಸಿಸ್ ಮಾಡೋದಾದ್ರೆ ನಿಮ್ಮ ಪ್ರಕಾರ?
ಧನರಾಜ್ ಚೆನ್ನಾಗಿ ಆಡ್ತಿದ್ದಾನೆ. ಈಗ ಇದು ಹನುಮಂತ್ ಬಂದ ಮೇಲೆ ಅವನ ಕಾಮಿಡಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಬಾಂಡಿಂಗ್ ಚೆನ್ನಾಗಿದೆ, ಕಾಮಿಡಿ.
ತುಂಬಾ ಚೆನ್ನಾಗಿದೆ, ಬಾಂಡಿಂಗ್ ಕೂಡ ಚೆನ್ನಾಗಿದೆ,
ಮತ್ತೆ ಸ್ಟಾರ್ಟಿಂಗ್ ವೀಕ್ಗಳಲ್ಲೆಲ್ಲ ಕಂಟಿನ್ಯೂ ಆಗಿ ಅವನ ಪ್ರೊಮೋ ಬಿಡ್ತಾ ಇದ್ರು. ಒಂದು 2 ವಾರ 3 ವಾರ ಕಂಟಿನ್ಯೂ ಪ್ರೊಮೋ ಒಂದೇ ಇತ್ತು, ಬೇರೆ ಯಾರ್ದು ಪ್ರೊಮೋನೇ ಬರ್ತಿರ್ಲಿಲ್ಲ. ಈಗನೂ ಬರ್ತಾ ಇದೆ, ಚೆನ್ನಾಗಿದೆ ಎಲ್ಲ.
ರಾಜೇಶ್, ನೀವ್ ಹೇಳಿ ನಿಮ್ಮ ಮತ್ತೆ ಧನರಾಜ್ ಬಗ್ಗೆ.
ಒಬ್ಬ ವ್ಯಕ್ತಿ ಗೆಲ್ಬೇಕು ಅಂದ್ರೆ 4 ಐಟಮ್ ಬೇಕಂತೆ. ಒಂದು ಕಠಿಣ ಪರಿಶ್ರಮ, ಒಂದು ದೇವರ ಆಶೀರ್ವಾದ, ಟ್ಯಾಲೆಂಟ್, ಅದಕ್ಕೆ ತಕ್ಕಂತ ಜನರ ಬೆಂಬಲ.
ಬೆಂಬಲ, ಹೌದು.
ಇದು ಎಲ್ಲವೂ ಧನರಾಜಿಗಿತ್ತು. ಕಠಿಣ ಪರಿಶ್ರಮ ಮತ್ತು ಟ್ಯಾಲೆಂಟ್ ನಾವೆಲ್ಲರೂ ನೋಡಿದ್ದೇವೆ. ದೇವರ ಆಶೀರ್ವಾದ ಸಿಕ್ಕಿತ್ತು, ಅದಕ್ಕೆ ತಕ್ಕಂತೆ ಜನರ ಬೆಂಬಲ ಸಿಕ್ಕಿತ್ತು. ಅವನು ಹಂತ ಹಂತವಾಗಿ ಬೆಳೆದದ್ದು. ರಂಗಾಯಣ ಇರ್ಬೋದು, ಅಥವಾ ರಿಯಾಲಿಟಿ ಶೋ ಸಿಕ್ಕಿರ್ದಿರ್ಬೋದು, ಸಿನಿಮಾ ಸಿಕ್ಕಿದಿರ್ಬೋದು, ಈಗ ದೊಡ್ಡ ವೇದಿಕೆ ಸಿಕ್ಕಿದ್ದು ಬಿಗ್ ಬಾಸ್. ಎಲ್ಲ ಹಂತದಲ್ಲೂ ಕಠಿಣ ಶ್ರಮ ಪಟ್ಟಿದ್ದಾನೆ, ಅದಕ್ಕೆ ತಕ್ಕಂತೆ ಅವನ ಹತ್ರ ಟ್ಯಾಲೆಂಟ್ ಉಂಟು. ಈಗ ನಾವು ನೋಡಿದ ಹಾಗೆ ಅವನು ಸ್ಪಾಟ್ ಕಾಮಿಡಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಏನೇ ಕೊಟ್ಟರು ಅವನು ಆನ್ ಸ್ಪಾಟ್ ಕಾಮಿಡಿ ಮಾಡ್ತಾನೆ, ಯಾರನ್ನು ಬೇಕಾದ್ರೆ ನೆಗಡಿಸ್ತಾನೆ. ಎಂತ ದುಃಖದಲ್ಲಿರ್ಲಿ, ಎಷ್ಟೇ ಬೇಸರದಲ್ಲಿ ಯಾರನ್ನು ಬೇಕಾದ್ರೂ ನೆಗಡಿಸುವಂತ ಕೆಪಾಸಿಟಿ ಧನರಾಜ್ ಇದೆ. ಅದೇ ಅವನ ತಾಕತ್ತು.
ಆ ತಾಕತ್ತಿಂದಲೇ ಕರ್ನಾಟಕದ ಜನರನ್ನು ಗೆದ್ದದ್ದು ಯೂಟ್ಯೂಬ್ ಮುಖಾಂತರ. ಈಗ ಬಿಗ್ ಬಾಸ್ಗೆ ಹೋಗಿದ್ದಾನೆ, ಬಿಗ್ ಬಾಸ್ ನಲ್ಲಿ ಕೂಡ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾನೆ. ಇನ್ನೂ ಗೆಲ್ಲಬೇಕು. ಅದು ಗೆಲ್ಲುವುದು ಹೇಗೆ ಅಂತ ಹೇಳಿದ್ರೆ ಬಿಗ್ ಬಾಸ್ ಟ್ರೋಫಿ ಮುಖಾಂತರ. ನಾನು ಕೇಳ್ಕೊಳ್ಳೋದಿಷ್ಟೇ, ಇಷ್ಟು ಸಮಯ ಅವನಿಗೆ ಬೆಂಬಲ ಕೊಟ್ಟಿದ್ರಿ, ಇನ್ನೂ ಸ್ವಲ್ಪ ಸಮಯ ಕೊಡಬೇಕು ಬಿಗ್ ಬಾಸ್ ಮುಗಿಯೋ ತನಕ ಓಟಿನ ಮುಖಾಂತರ. ಖಂಡಿತವಾಗ್ಲೂ ಗೆಲ್ತಾನೆ, ನಿಮ್ಮನ್ನೆಲ್ಲರನ್ನು ರಂಜಿಸ್ತಾನೆ ಅನ್ನುವಂತ ನಂಬಿಕೆ ಇದೆ, ವಿಶ್ವಾಸ ಕೂಡ ಇದೆ.
ಓಕೆ, ಈಗ ಅಂದ್ರೆ ನೀವ್ ಹೇಳಿದ್ರಿ ಎಲ್ಲ ಜನ ಬೆಂಬಲ ಬೇಕು, ಅದ್ರ ಜೊತೆ ಫ್ಯಾಮಿಲಿ ಬೆಂಬಲ ಕೂಡ ಒಳ್ಳೆ ಸಿಕ್ಕಿದ್ದು ಧನರಾಜಿಗೆ. ಅನಂತರ ನಿಮ್ಮಂತ ನಿಷ್ಕಲ್ಮಶ ಮನಸ್ಸಿನ ಸ್ನೇಹಿತರು ಕೂಡ, ಅದು ಕೂಡ ಬಹಳ ಒಳ್ಳೆ ರೀತಿಯಲ್ಲಿ ಧನರಾಜಿಗೆ ಸಿಕ್ಕಿದೆ. ಇನ್ನು ಕೂಡ ಇದೇ ತರ ನಿಮ್ಮ ಫ್ರೆಂಡ್ಶಿಪ್ ಇರ್ಲಿ. ಒಂದು ಕೇಳುದಂದ್ರೆ, ನಿಮಗೆ ನೆನಪಿರ್ಬೋದು, ಒಂದು ವಿಡಿಯೋ ಮಾಡಿದ್ರು ನೀವೆಲ್ಲ ಸೇರಿ ಪಾರ್ಟಿ ಕೊಡೋದು ಅಂತ. ಬಿಗ್ ಬಾಸ್ ನನ್ನ ಮೇಲೆ ಪಾರ್ಟಿ ಕೊಡ್ಬೋದಲ್ಲ, ಸುಮ್ನೆ ಫ್ರಾಂಕ್ ಮಾಡ್ಬೋದು ಹರಿಪ್ರಸಾದ್ ಕರ್ಕೊಂಡೋಗಿ?
<laughs> ಖಂಡಿತವಾಗ್ಲೂ ಪಾರ್ಟಿ ತಗೊಳ್ತೇವೆ. ಅದು
ಆ ವಿಡಿಯೋ ತರ ಮಾಡ್ಬೇಡಿ.
ಅವನು ಪಾರ್ಟಿ ಕೊಡ್ತೇನೆ ಅಂತೇಳಿ ಯಾರ್ಯಾರ ಮದುವೆ ಕರ್ಕೊಂಡು ಹೋದದ್ದು ಒಂದು ಕಾನ್ಸೆಪ್ಟ್ ಮಾಡಿತ್ತು. ಅದು ಜನಗಳಿಗೆ ತುಂಬಾ ಇಷ್ಟ ಆಗಿತ್ತು.
ಅದಕ್ಕೆ
ಅದು ಯಾವ್ದು ಮದುವೆ ಹಾಲಿಗೆ ಕರ್ಕೊಂಡೋಗಿ ಮದುವೆ ಯಾರೋ ಮದುವೆ ಊಟ ಕೊಡಿಸಿದ ಕಾನ್ಸೆಪ್ಟ್ ಇತ್ತು.
ಬಿಗ್ ಬಾಸ್ ಬಂದ ಮೇಲೆ ಆ ತರ ಕೇಳ್ಬೇಡಿ, ಒಳ್ಳೆ ರೀತಿಯ ಪಾರ್ಟಿಯನ್ನ.
ಖಂಡಿತವಾಗ್ಲು ಒಳ್ಳೆ ಪಾರ್ಟಿಯನ್ನು ತಗೊಳ್ತೇವೆ ಅವನ ಕೈಯಿಂದ ಅಂತ.
ಸರಿ, ನಿಮ್ಮ ಪ್ರಕಾರ ಟಾಪ್ 5 ಯಾರು ಇರ್ಬೋದು ಕ್ವಿಕ್ ಆಗಿ ಹೇಳೋದಾದ್ರೆ?
ಧನರಾಜ್ ಜೊತೆ ಹನುಮಂತ್ ಇರ್ತಾರೆ, ತ್ರಿವಿಕ್ರಮ್ ಇರ್ಬೋದು, ರಜತ್ ಇರ್ಬೋದು, ಮಂಜು ಇರ್ಬೋದು ಅಂತ ಅನಿಸುದು.
ಹರ್ಷಿತ್, ನಿಮ್ಮ ಪ್ರಕಾರ?
ಧನರಾಜ್, ಹನುಮಂತೆ, ಮತ್ತೆ ಯಾವ್ದಾದ್ರು ಒಂದು ಹುಡುಗಿ ಇರ್ಬೋದು. ಟಾಪ್ 5 ಒಂದು ಹುಡುಗಿ ಇರ್ಲೇಬೇಕು.
ಹುಡುಗಿ ಇರ್ಬೋದು ಅಂದ್ರೆ?
ಅಂದ್ರೆ ಎಸ್ಪೆಷಲಿ ಇವನಿಗೆ ಮದುವೆ ಆಗಿಲ್ಲ, ಹುಡುಗಿ ಹುಡುಕ್ತಾ ಇದ್ದಾನೆ.
ಹಾಗೆ ಅಲ್ಲ.
ಯಾರಾದ್ರೂ ನಿಮ್ಮ ಸಬ್ಸ್ಕ್ರೈಬರ್ ಇದ್ರೆ ಒಂದು.
ಅದು ಮತ್ತೆ ನೋಡುವ ಈಗ.
ಅಲ್ಲ, ಹುಡುಗಿ ಹೆಸರು ಹೇಳಿ ಮಾರ್ರೆ, ಸುಮ್ನೆ ಹುಡುಗಿ ಇರ್ಬೋದು ಅಂದ್ರೆ.
ಒಂದು ಭವ್ಯ ಇರ್ಬೋದು ಅಂತ ಅನಿಸ್ತದೆ.
ಟಾಪ್ 5 ಅಲ್ಲಿ ಧನರಾಜ್ ಬರ್ತಾನೆ 100%.
ಓಕೆ.
ಹೇಮಂತ್ ಬರ್ತಾನೆ.
ಹೇಮಂತ್?
ಹೇಮಂತ್ ಯಾರು?
ಹೇಮಂತ್ ಅಲ್ಲ, ಹನುಮಂತ್ ಮಾರ್ರೆ.
ನೋಡುದಿಲ್ಲ ಸುಮ್ಮನೆ.
ಹೇಮಂತ್ ಅಲ್ಲ, ಹನುಮಂತ್ ಬರ್ತಾನೆ. ಮತ್ತೆ ಶಿಶಿರ್ ಬರ್ಬೋದು. ಮತ್ತೆ ಶಿಶಿರ್ ಮತ್ತು ಐಶ್ವರ್ಯ ಜಗಳ ಆದ್ರೆ ಅವರಿಬ್ರು ಬರ್ಬೋದು. ಗೌತಮಿ ಜಾಧವ್.
ಒಂದು ಕೇಳ್ಬೇಕಿತ್ತು ನೋಡಿ, ಮೊನ್ನೆ dhanraj achar ಅವರು 50 ದಿವಸ ಆದಾಗ ನನಗೆ ವೋಟ್ ಮಾಡಿದ ಎಲ್ಲರಿಗೂ ಅಭಿನಂದನೆಗಳು, ಅಂದ್ರೆ ಧನ್ಯವಾದಗಳು ಅಂತ ಹೇಳಿದ್ರು. ಅಂದ್ರೆ ಒಂದು ಕಾನ್ಫಿಡೆನ್ಸ್, 50 ದಿವಸ ಕಂಪ್ಲೀಟ್ ಮಾಡ್ತೇನೆ ಅಂತ. ಮತ್ತೊಂದು ಅದೊಂದು ಬರ್ಬೇಕು ಅಂದ್ರೆ 50 ದಿವಸ ಹಿಂದೆ ಆ ವಿಡಿಯೋ ಶೂಟ್ ಮಾಡಿಟ್ಟು ಹೋಗ್ಲಿ ಬಿಗ್ ಬಾಸ್ ಮನೆಗೆ ಹೋಗೋ ಮುಂಚೆ. ಅದ್ ಯಾರು ಮಾಡಿದ್ದು? ನಿಮ್ದೇನಾರು ಐಡಿಯಾ ಇತ್ತು ಅದ್ರಲ್ಲಿ? ಎಲ್ಲ ಧನರಾಜೇ ಮಾಡಿದ್ದ ಅದ್ರ ಬಗ್ಗೆ?
ಒಂದು ಧನರಾಜ್ ಅವರದೇ ಕ್ರಿಯೇಟಿವಿಟಿ, ಮತ್ತೊಂದು ಅವನಿಗೆ ಅವನ ಮೇಲೆ ಇದ್ದಂತ ನಂಬಿಕೆ, ಚೆನ್ನಾಗಿ ಆಟ ಆಡ್ತಾನೆ ಅಂತ ನಂಬಿಕೆ. ಮತ್ತು ಅದೇ ದೇವರ ಆಶೀರ್ವಾದ ಇರ್ತದೆ ಅಂತ ನಂಬಿಕೆ ಇತ್ತು ಅವನಿಗೆ, ದೇವರ ಕೈ ಮುಗ್ದೆ ಹೋದದ್ದು. ಮತ್ತು ಜನಗಳ ಬೆಂಬಲ, ಅಂದ್ರೆ ಅವನನ್ನ ಸಪೋರ್ಟ್ ಮಾಡುವಂತ ಬೆಂಬಲ, ಖಂಡಿತ ಓಟ್ ಹಾಕ್ತಾರೆ ಅನ್ನುವಂತ ನಂಬಿಕೆ ಇತ್ತು. ಹಾಗಾಗಿ 50 ದಿನ ಅಲ್ಲ, ಗೆಲ್ತೇನೆ ಅಂತ ನಂಬಿಕೆ ಇದೆ ಅವನಿಗೆ. ಹಾಗಾಗಿ
ಅದಕ್ಕೆ ಕೆಲವು ಜನ ಕಮೆಂಟ್ ಮಾಡಿದ್ದಾರೆ, ಫೈನಲ್ ಗೆ ಬಂದ ಅದನ್ನು ಕೂಡ ವಿಡಿಯೋ ಮಾಡಿಟ್ಟು ಹೋಗಿರ್ಬೋದು ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ.
ಫೈನಲ್ ಬಂದ ವೇದಿಕೆಯಲ್ಲ ಹೇಳ್ತಾನೆ ಅವನು thanks ಅಂತ ಹೇಳಿ. ಇದೀಗ 50 ದಿನಕ್ಕೆ ವಿಡಿಯೋ ಮಾಡಿ ಹೋಗಿದ್ದಾನೆ, ಫೈನಲ್ ಗೆ ವೇದಿಕೆಯಲ್ಲೇ ಖಂಡಿತವಾಗ್ಲೂ ಹೇಳ್ತಾನೆ thanks ಎಲ್ರಿಗೂ ಅಂತ ಹೇಳಿ.
ಸರಿ ಸರಿ, okay, thank you, thank you so much ಮಾತಾಡಿದ್ದಕ್ಕೆ. ಸರಿ.
ನಿಮಗೂ ಧನ್ಯವಾದಗಳು.
ಓಕೆ.